ನಮಸ್ತೆ ಎಲ್ರಿಗೂ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಅಮ್ಮ ಅವ್ರ ಊರಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗಿದ್ವಿ. ಇವಾಗ 9 ದಿನ ದೇವರು ಪಟ್ಟಕ್ಕೆ ಕೂರಿಸಿರ್ತಾರಲ್ಲ, ಸೊ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಯಾವ ವರ್ಷವೂ ಅಂದರೆ ನಮ್ಮ ಮದುವೆ ಆದಮೇಲೆ ಪಟ್ಟಕ್ಕೆ ಕೂತಾಗ ಸಾಮಾನ್ಯವಾಗಿ ನಾವು ಊರಿಗೆ ಬಂದಿರಲಿಲ್ಲ. ಅನಿವಾರ್ಯ ಈ ವರ್ಷ ಬರಬೇಕಾಗಿತ್ತು, ಬಂದು.
ಕೊಡಿಯನಾ?
ಹಳ್ಳ ಕೊಳ್ಳದ ನೀರು, ಬೆಳ್ಳಿ ಚೊಂಬಿಗೆ ನೀರು, ಇಲ್ಲಿ ಕರಿಯವನ ಶಿವ ಪೂಜೆ, ಇಲ್ಲಿ ಕರಿಯವನ ಶಿವ ಪೂಜೆ ನಡೆಯುವಾಗ
ಅದು ತೆಗಿಬಾರ್ದಾ?
ಕಲ್ಲದ ಗಂಟೆ ನುಡಿದಾವು, ಹಳ್ಳ ಕೊಳ್ಳದ ನೀರು, ಬೆಳ್ಳಿ ಚಂಬಿಗೆ ನೀರು, ಇಲ್ಲಿ ಕರಿಯವನ ಶಿವ ಪೂಜೆ, ಇಲ್ಲಿ ಕರಿಯವನ ಶಿವ ಪೂಜೆ ನಡೆಯುವಾಗ ಕಲ್ಯಾಣದ ಗಂಟೆ ನುಡಿದಾವು, ಕಲ್ಯಾಣದ ಗಂಟೆ ನುಡಿದಾವು. ಕರಿಯವ್ವ ಗುಡಿ ಮುಂದೆ ಜೋಡು ನಿಂಬೆಯ ಮರ, ಕರಿಯವ್ವ ಗುಡಿ ಮುಂದೆ ಜೋಡು ನಿಂಬೆಯ ಮರ, ಕಳ್ಳರು ಕುಯ್ದಾರೆ ಕಸಿಕಾಯಿ, ಕಳ್ಳರು ಕುಯ್ದಾರೆ ಕಸಿಕಾಯಿ, ಕರಿಯವ್ವ ವೀರಯ್ಯ ಕುಯ್ದಾರೆ.
ಅನಿವಾರ್ಯ ಇವತ್ತು ನಾನು ಊರಿಗೆ ಬರಬೇಕಾಯಿತು. ಯಾಕೆ ಬಂದಿದ್ದೆ ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಂದಿದ್ನಲ್ವಾ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೂವು ಹಣ್ಣು ತರಿಸ್ಕೊಂಡು ಅಪ್ಪನ ಜೊತೆ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದೆ. ಬಂದ್ನಲ್ವಾ ಅಂತ ಹೇಳ್ಬಿಟ್ಟು ತುಂಬಾ ಜನ ಇದ್ರಲ್ವ, ವೀಡಿಯೋ ಮಾಡ್ಕೊಳ್ಳೋಣ, ಇದು ಒಂದು ವೀಡಿಯೋನ ಶೇರ್ ಮಾಡ್ಕೋಬೋದು ಅಂತ ಹೇಳಿ ವೀಡಿಯೋನ ಮಾಡಿಕೊಂಡೆ. ಆದರೆ ನಾನು ವೀಡಿಯೋ ಮಾಡಲಿಲ್ಲ, ತುಂಬ ಜನ ಇದ್ದರು. ಅಷ್ಟು ಜನದ ಮುಂದೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟು ಸರಿ ಅಲ್ಲ ಅನ್ನಿಸ್ತು. ಹಾಗಾಗಿ ಹನ್ವಿಕಾ ಮತ್ತು ಜಾನು ಇದ್ದರು, ಇಬ್ಬರ ಜೊತೆಯೂ ಸ್ವಲ್ಪ ಸ್ವಲ್ಪ ಹೊತ್ತು ಮೊಬೈಲ್ನ ಕೊಟ್ಟು ವೀಡಿಯೋಸ್ನ ಮಾಡಿದೆ. ಅವರು ಹೇಗೆ ಬೇಕು ಹಾಗೆ ಮಾಡಿದ್ದಾರೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ಊರಲ್ಲಿ ಪ್ರತಿ ವರ್ಷವೂ ಹೀಗೆ ಆಯುಧ ಪೂಜೆಯಲ್ಲಿ ಅಂದರೆ 9 ದಿನ ಈ ರೀತಿ ಉಯ್ಯಾಲೆ ಮೇಲೆ ಕೂರಿಸಿ ಬಿಡ್ತಾರೆ. ಅದಾದಮೇಲೆ ಅಂಬೊಡಿತಾರೆ ನಮ್ಮೂರಲ್ಲಿ. ಆಯುಧ ಪೂಜೆ ಆಗಿ ಮಾರನೇ ದಿನ ವಿಜಯದಶಮಿ ದಿನ ಅಂಬೊಡಿತಾರೆ. ಅವತ್ತು ದೇವ್ರನ್ನ ಪಟ್ಟದಿಂದ ಇಳಿಸ್ಬಿಟ್ಟು ಅಂಬೊಡಿಯೋಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ರೀತಿ 9 ದಿನ ಮಾಡ್ತಾರೆ. ಈ 9 ದಿನವೂ ಇದೇ ಥರ ಜನ ನಮ್ಮ ಊರಲ್ಲಿ ದೇವಸ್ಥಾನದಲ್ಲಿ ಇರ್ತಾರೆ. ನಮ್ಮ ಊರಲ್ಲಿ ಇರೋದು ಕರಿಯಮ್ಮ ದೇವಿ ಹಾಗೆ ಭೂತಪ್ಪ, ವೀರಭದ್ರ ಸ್ವಾಮಿ, ಈ 3 ದೇವರು ನಮ್ಮ ಊರಲ್ಲಿ ಇರೋದು. 3 ದೇವರನ್ನು ಕೂಡ ಪಟ್ಟಕ್ಕೆ ಕೂರಿಸಿದ್ದಾರೆ ನೋಡಿ. ಪ್ರತಿ ವರ್ಷವೂ ಹೀಗೆ ಇರುತ್ತೆ, ಪ್ರತಿ ದಿನಾವೂ ಇದೇ ಥರ ತುಂಬ ಜನ ಇರ್ತಾರೆ. ಈ ರೀತಿ ನಮ್ಮ ದೇವಸ್ಥಾನದಲ್ಲಿ ಜನ ಯಾವಾಗಲೂ ಇರ್ತಾರೆ. ನಿಮ್ಮ ಊರಲ್ಲೂ ಇದೇ ರೀತಿ ಪಟ್ಟಕ್ಕೆ ಕೂರಿಸ್ತಾರ ದೇವ್ರನ್ನ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿ ತಿಳಿಸಿ. ನಮ್ಮ ಅಂದರೆ ಹಸ್ಬೆಂಡ್ ಮನೆಯಲ್ಲಿ ಅಲ್ಲಿ ಈ ರೀತಿ ಪಟ್ಟಕ್ಕೆ ಕೂರಿಸಲ್ಲ ದೇವ್ರನ್ನ. ನಾವು ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಊರಲ್ಲಿ ದೇವಿ ಕತೆ ಹೇಳಿಸ್ತಾರಲ್ವ, ಹಾಗಾಗಿ ಅವರು ಯಾರ ಮನೇಲಿ ಕತೆ ಹೇಳ್ತಾರೆ ಒಂದು ಮನೇಲಿ ದೇವ್ರನ್ನ ಕರ್ಕೊಂಡೋಗಿ ಅವ್ರ ಮನೇಲೇ ಇಡ್ಸ್ಕೊಂಡಿರ್ತಾರೆ 9 ದಿನವೂ. ಹಾಗಾಗಿ ಈ ರೀತಿ ಉಯ್ಯಾಲೆ ಮೇಲೆ ಕೂರಿಸಲ್ಲ. ನಾವು ಇದನ್ನು ದೇವ್ರನ್ನ ಪಟ್ಟಕ್ಕೆ ಕೂತಿದ್ದಾವೆ ಅಂತ ಹೇಳ್ತೀವಿ. ಈ ರೀತಿ ಕೂರಿಸೋದಕ್ಕೆ ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಒಂದು ಲೈಕ್ನ ಮಾಡಿ ಸಪೋರ್ಟ್ ಮಾಡಿ.